ಈಗ ಒಂದು ಕಷಾಯನ ತೋರಿಸ್ಕೊಡ್ತೀವಿ ಚಂದನ ಸಾರಿವ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಸಾರಿವ ಬೇರು ಚಂದನ ಪುಡಿ ಇದರಲ್ಲಿ ಉಪಯೋಗಿಸ್ತಾ ಇರೋದು ಎರಡು ಒಂದು ಅನಂತ ಮೂಲ ಅಂತ ಕರಿತೀವಿ ಅಂದ್ರೆ ಸಾರಿವ ನನ್ನಾರಿ ಅಂತ ಕೇಳಿರ್ತೀರಲ್ಲ ನನ್ನಾರಿ ಅಂತೂ ಈಗ ಸಾಕಷ್ಟು ಫೇಮಸ್ ನನ್ನಾರಿ ಶರ್ಬತ್ ಇರ್ಬೋದು ನನ್ನಾರಿ ಕೂಲಿಂಗ್ ಇರ್ಬೋದು ಇನ್ನ ಜಿಗರ್ ತಂಡ ಅಂತಾರೆ ಅದಕ್ಕೆ ನನ್ನಾರಿ ಹಾಕ್ತಾರೆ ಸಾಕಷ್ಟು ತರದ ನನ್ನಾರಿ ಈಗ ಉಪಯೋಗಿಸ್ತಾ ಹೋಗ್ತಿದ್ದಾರೆ ಅದನ್ನ ಈಗ ಈ ನನ್ನಾರಿ ಜೊತೆಗೆ ಈ ಚಂದನ ಶ್ರೀಗಂಧದ ಪುಡಿ ಶ್ರೀಗಂಧದ ಚಕ್ಕೆ ಕೂಡ ಉಪಯೋಗಿಸ್ಕೋಬಹುದು ಇಲ್ಲ ಶ್ರೀಗಂಧದ ಪುಡಿ ಆದ್ರೂ ಕೂಡ ಇದು ಕಷಾಯಕ್ಕೆ ಉಪಯೋಗಿಸ್ಕೋಬಹುದು ಇದು ಎರಡನ್ನು ಈಗ ನೀರಲ್ಲಿ ಕುದಿಸಿ ಆ ಕಷಾಯನ ತೆಕ್ಕ ಅದನ್ನ ಈಗ ಮಾಡೋಣ ಈಗ ಮೊದಲನೇದಾಗಿ ಇದಕ್ಕೊಂದು ಎರಡು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ ಇದಕ್ಕೀಗ ನನ್ನಾರಿ ಬೇರು ಒಂದು ಎರಡರಿಂದ ಮೂರು ಪೀಸ್ ಅಷ್ಟು ನನ್ನಾರಿ ಬೇರನ್ನು ಸೇರಿಸಿದ್ದೀನಿ ಈ ಸಾರಿಯ ಏನಿದೆ ಅಲ್ಲ ಸೊಗದೆ ಬೇರು ಅಂತಾರೆ ನನ್ನಾರಿ ಅಂತಾರೆ ಅನಂತಮೂಲ ಅಂತಾರೆ ಇದು ಒಂದು ಇಚ್ಚಿಂಗನ್ನು ತುಂಬಾ ಚೆನ್ನಾಗಿ ಕಡಿಮೆ ಮಾಡುತ್ತೆ ದೇಹದಲ್ಲಿ ಯಾವುದೇ ಭಾಗದಲ್ಲಿ ನೆವೆ ಕೆಡ್ತಾ ಇದ್ರೆ ಸೊ ಇಚ್ಚಿಂಗನ್ನು ಕಡಿಮೆ ಮಾಡುತ್ತೆ ಅಂದ್ರೆ ಅರ್ಥ ಕಫನ ಕೂಡ ಕಡಿಮೆ ಮಾಡುತ್ತೆ ಹಾಗೆ ಇದೊಂದು ಕೂಲಿಂಗ್ ಏಜೆಂಟು ಸೊ ಒಳಗಡೆಯಿಂದ ಪಿತ್ತನ್ನು ಕಡಿಮೆ ಮಾಡಿ ಚರ್ಮದ ಕಾಯಿಲೆಲಿ ಬರುವಂತಹ ಉರಿ ಅದನ್ನು ಕಡಿಮೆ ಮಾಡೋಕೆ ಕೂಡ ಸಹಾಯ ಮಾಡುತ್ತೆ ಅಷ್ಟೇ ಅಲ್ಲ ಇದು ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋಕ್ಕೂ ತುಂಬನೇ ಸಹಾಯ ಮಾಡುತ್ತೆ ಡಯಾಬಿಟಿಸ್ ಚರ್ಮದ ಕಾಯಿಲೆಗಳು ಯಾವಾಗಲೂ ಒಂದು ನಂಟಿರುತ್ತೆ ರೀಸೆಂಟಾಗಿ ಒಬ್ಬರು ತೊಡೆನಲ್ಲಿ ತುಂಬ ರ್ಯಾಷಸ್ ಥರ ಆಗ್ತಾಯಿತ್ತು ಒಂದು ಎರಡು ಮೂರು ದಿನ ಆದರೂ ಯೂಶಲಿ ರ್ಯಾಷಸಲ್ಲಿ ಎರಡು ಮೂರು ದಿನಕ್ಕೆ ವಾಸಿ ಆಗ್ಬಿಡುತ್ತೆ ಮೆಡಿಸನ್ ಆಯುರ್ವೇದಿಕ್ ಮೆಡಿಸನ್ನ ಹತ್ರ ಬಂದಾಗ ಅವ್ರಿಗದು ವಾಸಿ ಆಗದಲ್ಲೇ ಇದ್ದಾಗ ಡೌಟ್ಫುಲ್ ಆಗಿ ಒಂದ್ಸಲ ಶುಗರ್ ಟೆಸ್ಟ್ ಮಾಡಿಸಿ ಅಂದಾಗ ಅವ್ರಿಗೆ ಇರಲಿಲ್ಲ ಶುಗರು ಬಟ್ ಅವ್ರಿಗೆ ಡೆವಲಪ್ ಆಗಿತ್ತು ಅವ್ರಿಗೆ ಎಚ್ ಪಿ ಎ ಸಿ ಸೆವೆನ್ಗೆ ಹೋಗಿತ್ತು ರ್ಯಾಂಡಮ್ ಬ್ಲಡ್ ಶುಗರ್ ಕೂಡ ಹೈ ಲೆವೆಲಲ್ಲಿ ತೋರಿಸ್ತಾ ಇತ್ತು ಮತ್ತೆ ಅವ್ರಿಗೆ ಫಾಸ್ಟಿಂಗ್ ಎಲ್ಲ ಮಾಡಿಸ್ದಾಗ ಕೂಡ ಜಾಸ್ತಿ ಇದೆ ಅನ್ನೋದೇ ಗೊತ್ತಾಯಿತು ಸೊ ಆವಾಗ ಅವ್ರಿಗೆ ಆ ರ್ಯಾಷಸ್ ಜೊತೆಗೆ ಶುಗರ್ ಕಂಟ್ರೋಲ್ಗೂ ಕೂಡ ನಾವು ಕೊಟ್ಟಾಗ ಅವ್ರಿಗೆ ಪೂರ್ತಿಯಾಗಿ ಸರಿಯಾಯ್ತು ಅಪ್ಪ ಶುಗರ್ ಅಂತದ್ದು ಕೂಡ ಒಂದು ಇಮಿಡಿಯೇಟ್ಲಿ ಬಂದ ತಕ್ಷಣನೇ ತೊಗೊಳಕ್ಕೆ ಆಯುರ್ವೇದ ಮೆಡಿಸಿನ್ ಶುರು ಮಾಡಿದ್ರೆ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕಂಟ್ರೋಲಿಗೆ ಬರುತ್ತೆ ಆಮೇಲೆ ಮತ್ತೆ ಬೇರೆ ಔಷಧಿ ಕೂಡ ಬೇಕಾಗೋದಿಲ್ಲ ಸೊ ಹಾಗಾಗಿ ಅವ್ರದ್ದು ಶುಗರು ಕಂಟ್ರೋಲಿಗೆ ಬಂದು ಈ ಕಡೆ ಚರ್ಮ ವಾಸಿ ಆಯಿತು ಸಾಕಷ್ಟು ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಈ ಚರ್ಮದ ಕಾಯಿಲೆ ಅನ್ನೋದು ಒಂದೆಲ್ಲ ಒಂದ್ ರೀತಿ ಕಾಣಿಸ್ಕೊಳ್ತಾನೆ ಇರುತ್ತೆ ಏನಿಲ್ಲ ಅಂದ್ರೂ ಕೂಡ ಕಪ್ಪು ಕಪ್ಪು ಚುಕ್ಕೆ ಚುಕ್ಕೆ ಮಾರ್ಕು ತುಂಬ ನೆವೆ ಅದು ಕೂಡ ಆಗ್ತಾನೆ ಇರುತ್ತೆ ಸೊ ಅಲ್ಲಿ ಡಯಾಬಿಟಿಸ್ ಕಂಟ್ರೋಲ್ ಹೆಲ್ಪ್ ಮಾಡೋದಕ್ಕೆ ಈ ಸಾರಿ ಅಥವಾ ಅನಂತ ಮೂಲ ಸಹಾಯ ಮಾಡುತ್ತೆ ಅಷ್ಟೇ ಅಲ್ಲ ಚರ್ಮದ ಕಾಯಿಲೆಗಳಲ್ಲಿ ನಾವು ಉಪಯೋಗಿಸ್ತಾ ಇರೋ ಯಾವುದೇ ಇಂಗ್ರೀಡಿಯಂಟ್ಸ್ ನೀವು ನೋಡಿ ಪ್ರತಿಯೊಂದು ಡಯಾಬಿಟಿಸ್ನೂ ಕಂಟ್ರೋಲ್ ಮಾಡುವಂಥದ್ದೇನೆ ಯಾಕಂದರೆ ಪ್ರತಿಯೊಂದು ಅದಕ್ಕೆ ಸಂಬಂಧ ಇದೆ ಅನ್ನೋ ಲೆಕ್ಕದಲ್ಲೇ ಕೂಡ ಆ ರೀತಿಯಾಗಿ ಹೇಳಿರುವಂಥದ್ದು ಈ ಆಯುರ್ವೇದದಲ್ಲಿ ಸೊ ಈ ಸಾರಿಗೆ ಈಗ ನಾವು ಈ ಚಂದನ ಹುಡಿನ ಒಂದು ಅರ್ಧ ಚಮಚ ಅಷ್ಟು ನಾನು ಸೇರಿಸ್ತೀನಿ ಈ ಶ್ರೀಗಂಧ ಕೂಡ ಅಷ್ಟೇ ಇದರಲ್ಲೂ ಶ್ವೇತ ಮತ್ತು ರಕ್ತವರ್ಣ ಅಂತ ಎರಡು ಥರ ಬರುತ್ತೆ ರಕ್ತ ಚಂದನ ಶ್ವೇತ ಚಂದನ ಅಂತ ಹೇಳ್ತಾರೆ ಇಲ್ಲಿ ಶ್ವೇತ ಚಂದನದ ಹುಡಿನ ಇಲ್ಲಿ ತಗೊಂಡಿರುವಂಥದ್ದು ರಕ್ತ ಚಂದನ ಎಕ್ಸ್ಟರ್ನಲಿ ಹಚ್ಚದ ಕೂಡ ಚೆನ್ನಾಗಾಗುತ್ತೆ ಇಂಟರ್ನಲ್ಲಿ ತಗೋತಾರೆ ಬಟ್ ಈ ಚರ್ಮದ ಕಾಯಿಲೆನಲ್ಲಿ ಈಗ ಶ್ವೇತ ಚಂದನ ತಗೊಂಡಿದ್ದೀವಿ ಈ ಶ್ರೀಗಂಧ ಚಂದನ ಕೂಡ ಅಷ್ಟೇ ಇದು ಆ್ಯಂಟಿ ಬ್ಯಾಕ್ಟೀರಿಯಲು ಆ್ಯಂಟಿ ಫಂಗಲ್ಲು ಆ್ಯಂಟಿ ವೈರಲು ಅಷ್ಟೇ ಅಲ್ಲ ಆ್ಯಂಟಿ ವೈರಟಿಕ್ ಚರ್ಮದ ಕಾಯಿಲೆ ಹೆಚ್ಚಾದಾಗ ಎಷ್ಟೋ ಸಲ ಒಳಗಡೆ ಜ್ವರ ಕೂಡ ಬರುತ್ತೆ ಯಾಕಂದ್ರೆ ಇನ್ಫೆಕ್ಷನ್ ಜಾಸ್ತಿಯಾಗಿ ಬರುವಂಥದ್ದು ಸೊ ಆ ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡಿದ್ರಾಗ ಅಷ್ಟೇ ಅದು ಆಗುತ್ತೆ ಸೊ ಹಾಗಾಗಿ ಇದನ್ನ ಇನ್ಫೆಕ್ಷನ್ ಕಡಿಮೆ ಮಾಡೋ ಶಕ್ತಿ ಕೂಡ ಇದಕ್ಕೆ ಇದೆ ಸೊ ಈ ಎರಡು ಕಾಂಬಿನೇಷನ್ ಅನ್ನ ನಾವು ದಿನಕ್ಕೆ ಒಂದು ಸಲ ಈ ಕಾಫಿ ಟೀ ಅಂದರೆ ಅದು ನಮ್ಮನ್ನು ಹಾಳೆ ಮಾಡ್ತಾ ಹೋಗುತ್ತೆ ಬೆಳಗ್ಗೆ ಒಂದು ತಕ್ಷಣ ಒಂದು ಹನ್ನೊಂದು ಗಂಟೆ ಒಂದು ತಿಂಡಿ ಆದಮೇಲೆ ಒಂದು ಸಂಜೆ ಒಂದು ಆ ಥರ ಎಲ್ಲ ಕುಡಿಯೋ ಬದಲು ಈಗ ನಾವು ತೋರಿಸಿರೋವಂಥದ್ದು ಒನ್ ಟೈಮ್ ಇದನ್ನು ತಗೊಳ್ಳಿ ಮತ್ತೊಂದು ಟೈಮ್ ಎಷ್ಟೊಂದು ತೋರಿಸಿದೀವಿ ನಿಮಗೆ ಚರ್ಮದ ಕಾಯಿಲೆಗಳಲ್ಲಿ ನೀವು ತಗೊಳ್ಳೋ ಕಾಫಿ ಟೀನ ಪೂರ್ತಿಯಾಗಿ ಬಿಟ್ಟು ಇದು ಅದ್ರ ಬದಲು ಇದನ್ನು ಒಂದೊಂದು ಟೈಮ್ ಥರ ನೀವು ತಗೋತಾ ಹೋಗಿ ನೀವು ಕಾಯಿಲೆ ಬರ್ಸ್ಕೊಳ್ಳೋದಲ್ಲ ಬೇರೆ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳೋಕ್ಕೂ ನಿಮಗೆ ಸಹಾಯ ಆಗುತ್ತೆ ಇನ್ನು ನಿಮ್ಗೆ ಯಾವುದು ಖಾಯಿಲೆ ಇಲ್ವಾ ಆಗ್ಲೂ ಅಷ್ಟೇ ನಮಗೆ ಸಾಕಷ್ಟು ಎಪಿಸೋಡ್ ಅಲ್ಲಿ ಜನರಲ್ ಆಗಿ ಯಾವ್ದು ತಗೋಬಹುದು ಅನ್ನೋದನ್ನು ತೋರಿಸಿದೀವಿ ಅಂತದನ್ನ ತಗೋತಾ ಹೋಗಿ ಖಾಯಿಲೆಗಳು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳಿ ನನಗೇನು ಇಲ್ಲ ಅಂತ ನೀವು ತಗೊಂಡು ಖಾಯಿಲೆ ಬರ್ಸ್ಕೋಬೇಕಂತಿಲ್ಲ ಬರ್ದಲೇ ಇರೋ ಹಾಗೆ ಕೂಡ ನೀವು ಕಾಪಾಡ್ಕೋಬಹುದು ಈಗ ಇದು ಚೆನ್ನಾಗಿ ಕುದಿತಾ ಇದೆ ಸೊ ಈಗ ಕುದ್ದು ಅರ್ಧಕ್ಕೆ ಇಳಿತಾ ಇದ್ದ ಹಾಗೇನೆ ನಾವು ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ ಇದಕ್ಕೆ ಯಾವುದೇ ರೀತಿಯಾದಂತಹ ಸ್ವೀಟ್ನರ್ ಆಗಲಿ ಏನು ಬೇಕಾಗೋದಿಲ್ಲ ಇದು ಕಹಿನೂ ಇರೋದಿಲ್ಲ ಯಾಕಂದರೆ ಸಾರಿವಾ ಇರೋದ್ರಿಂದ ಅದೊಂದು ಸ್ವಲ್ಪ ಸ್ವೀಟಿಶೇ ಬರುತ್ತೆ ಹಾಗಂತ ತುಂಬ ಸ್ವೀಟು ಇರೋದಿಲ್ಲ ಇದನ್ನು ನೀವು ಆರಾಮಾಗಿ ಹಾಗೆ ಕುಡಿಬಹುದು ಈ ಗ್ರೀನ್ ಟೀ ಅಥವಾ ಬ್ಲ್ಯಾಕ್ ಟೀ ಈ ರೀತಿ ಎಲ್ಲ ತಗೊಳ್ಳೋದಕ್ಕಿಂತ ಈ ತರದನ್ನ ನೀವು ಟೀ ಟೀ ಅಂದ್ರೆ ಏನು ಕಷಾಯ ಮತ್ತೆ ಇನ್ನೇನು ಅಲ್ಲ ಟೀ ಅಂದ್ರೆ ಅಂತದ್ದು ಅದನ್ನೇ ಕಷಾಯನೇ ಟೀ ಅಂತ ಹೇಳೋದು ಸೊ ಆ ಕಷಾಯ ಅಂದ್ರೆ ಟೀ ಅಲ್ಲೇ ಕಷಾಯ ಅದನ್ನ ಟೀ ಟೀ ಅಂತ ಹೇಳ್ತೀರಾ ಅದ್ರ ಬದಲು ಈ ತರದ ಟೀ ಈ ತರದ ಕಷಾಯಗಳನ್ನ ಕುಡಿತಾ ಹೋಗೋದನ್ನ ಚರ್ಮದ ಕಾಯಿಲೆ ಬರ್ದಲೇ ಇರೋ ಹಾಗೆ ಕಾಪಾಡ್ಕೋಬಹುದು ಈಗ ಇದು ಕುದ್ದು ಒಂದ್ ಲೋಟದಷ್ಟು ಇಳಿದಿದೆ ಈಗ ಇದನ್ನ ಬದಸ್ಕೊಳ್ಳೋಣ ಇದರಲ್ಲಿ ಹಾಕಿರೋದು ಎರಡು ಅರೋಮ್ಯಾಟಿಕ್ ಡ್ರಗ್ ಸಾರಿವ ಮತ್ತೆ ಚಂದನ ಎರಡೂ ಸೇರಿ ಬಗ್ಗಿಸ್ತಾ ಇರೋ ಹಾಗೆ ಹೇಗೆ ಫ್ಲೇವರ್ ಮೂವಕ್ಕೆ ಬರುತ್ತೆ ಅಂದರೆ ಅದರ ರುಚಿ ಅಷ್ಟೇ ಚೆನ್ನಾಗಿರುತ್ತೆ ಅನ್ನೋದು ಈ ಸುಗಂಧದಲ್ಲೇ ಗೊತ್ತಾಗ್ತಾ ಹೋಗುತ್ತೆ ಸೊ ಇದು ಸುಲಭವಾಗಿ ನಿಮಗೆ ಗಂಧಿ ಅಂಗಡಿಗಳಲ್ಲೂ ಸಿಗುತ್ತೆ ಸಾರಿ ರೂಟು ಸಿಗುತ್ತೆ ಜೊತೆಗೆ ಚಂದನ ಪೌಡರ್ ಕೂಡ ಸಿಗುತ್ತೆ ಸೊ ಎರಡನ್ನೂ ನೀವು ತಗೊಂಡು ಬಂದು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಬೋದು